ಆತ್ಮೀಯ ವೀಕ್ಷಕರೇ, welcome to Aradhya's T V. ನಾನು ನಿಮ್ಮ ಸುನೀಲಾರಾಧ್ಯ. ಪ್ರಿಯ ವೀಕ್ಷಕರೇ, ಇನ್ನೇನು ಇವತ್ತು ರಾತ್ರಿ ಹನ್ನೆರಡಕ್ಕೆ ನ್ಯೂ ಇಯರ್ ಪಾರ್ಟಿನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಎಲ್ಲ ತಯಾರಿಗಳನ್ನು ಮಾಡಿಟ್ಕೊಂಡಿರೋ ಎಲ್ಲ ಸಾರ್ವಜನಿಕರಿಗೆ ಮತ್ತು ಬಹುಮುಖ್ಯವಾಗಿ ಯುವ ಸಮೂಹಕ್ಕೆ ಇದೊಂದು ಮುಂಜಾಗ್ರತಾ ವಿಡಿಯೋ. ದಯವಿಟ್ಟು ಎಲ್ಲರೂ ಗಮನವಿಟ್ಟು ನೋಡ್ಕೊಳ್ಳಿ ಮತ್ತು ಕೇಳಿಸ್ಕೊಳ್ಳಿ. ಈ ಸುದ್ದಿ ತುರ್ತು ಪರಿಸ್ಥಿತಿಗಳಲ್ಲಿ ಸಾರ್ವಜನಿಕರಿಗೆ ದೇವರ ರೀತಿ ಬಂದು ಸಹಕರಿಸುವ ನಮ್ಮ ಹೆಮ್ಮೆಯ E M R I green health service ಅಂದರೆ one nought eight ambulance service ಸಂಸ್ಥೆಯವರ ಕಡೆಯಿಂದ ಸಾರ್ವಜನಿಕರ ಒಳಿತಿಗಾಗಿ ಮಾಡಿಸಿದ್ದಾರೆ. ಹೊಸ ವರ್ಷಾಚರಣೆಯ ವೇಳೆ ಅಹಿತಕರ ಘಟನೆಗಳು ಸಂಭವಿಸಬಹುದಾದ ರಸ್ತೆ ಮತ್ತು ಇನ್ನಿತರ ಅಪಘಾತಗಳಿಂದ ಉಂಟಾಗುವ ಜೀವಹಾನಿಯನ್ನು ತಡೆಯುವ ದೃಷ್ಟಿಯಿಂದ ಒನ್ not eight ಆರೋಗ್ಯ ಕವಚ Ambulance ಕರ್ನಾಟಕ ರಾಜ್ಯದಾದ್ಯಂತ ಸುಸಜ್ಜಿತಗೊಂಡಿರುತ್ತದೆಯಂತೆ. ಸಾಮಾನ್ಯ ದಿನಗಳಿಗಿಂತ ಹೊಸ ವರ್ಷದ ಆಚರಣೆಯಲ್ಲಿ ಅಪಘಾತ ಪ್ರಕರಣಗಳು ಹೆಚ್ಚು ವರದಿಯಾಗಿವೆ. ಅಫ್ಕೋರ್ಸ್, ನಮ್ಮ ಈಗಿನ ಯುವ ಸಮೂಹ ಮೋಜು ಮಸ್ತಿ ಅಂತ ಹೆಚ್ಚು ಗಮನ ಕೊಡ್ತಾ ಇರೋದ್ರಿಂದ, ಮುಂಜಾಗ್ರತಾ ಕ್ರಮಗಳನ್ನು ಹೆಚ್ಚಾಗಿ ತೆಗೆದುಕೊಳ್ಳದೇ ಇರೋದ್ರಿಂದ ಈ ರೀತಿಯ ಅವಘಡಗಳ ಸಂಖ್ಯೆಗಳು ಹೆಚ್ಚಾಗೇ ಇವೆ ಅಂದ್ಕೊಳ್ಳಿ. ಅದಕ್ಕೋಸ್ಕರ ಒನ್ not eight ambulance ಸೇವೆಯು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯೊಂದಿಗೆ ನಿಕಟ ಸಹಕಾರವನ್ನು ಹೊಂದಿರುತ್ತದೆಯಂತೆ. ಹೆಚ್ಚಿನ ತುರ್ತು ಪರಿಸ್ಥಿತಿಯನ್ನು ನಿರೀಕ್ಷಿಸುವ ಪ್ರದೇಶಗಳಲ್ಲಿ ಹೆಚ್ಚುವರಿ ಆಂಬುಲೆನ್ಸ್ಗಳನ್ನು ನಿಯೋಜಿಸಲಾಗಿರುತ್ತಂತೆ. ಹೆಚ್ಚುವರಿ ಸೇವೆಗಾಗಿ ಪಾಪ Ambulance ಸಿಬ್ಬಂದಿಯ ಸಾಪ್ತಾಹಿಕ ರಜೆಯನ್ನು ಕೂಡ ರದ್ದುಗೊಳಿಸಲಾಗಿದೆಯಂತೆ. ಮುಂಜಾಗೃತವಾಗಿಯೇ ಎಲ್ಲ ಆಂಬುಲೆನ್ಸ್ಗಳನ್ನು ಫುಲ್ ಟ್ಯಾಂಕ್ ಮಾಡಿಸಿ ಆಮ್ಲಜನಕ, ವೈದ್ಯಕೀಯ ಉಪಕರಣಗಳನ್ನು ಇರಿಸಲಾಗಿದೆಯಂತೆ ಆಂಬುಲೆನ್ಸ್ಗಳಲ್ಲಿ. Chikballapur ಜಿಲ್ಲೆಯಲ್ಲಿ ಒನ್ not eight ಆರೋಗ್ಯ ಕವಚ ಆಂಬುಲೆನ್ಸ್ಗಳನ್ನು ನುರಿತ ತಜ್ಞ ಸಿಬ್ಬಂದಿಗಳೊಂದಿಗೆ ನಿಯೋಜಿಸಲಾಗಿದೆಯಂತೆ. ತುರ್ತು ಪರಿಸ್ಥಿತಿಗಳಲ್ಲಿ ಒನ್ not eight ಆಂಬುಲೆನ್ಸನ್ನು ಫ್ರೀ ಸಂಖ್ಯೆಗೆ ಕರೆ ಮಾಡಿ ಉಪಯೋಗಿಸಿಕೊಳ್ಳಿ ಅಂತ E M R I green health ಸರ್ವಿಸ್ನ ಅಧಿಕಾರಿಗಳು ತಿಳಿಸಿದ್ದಾರೆ. ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಅನಿರೀಕ್ಷಿತ ತೊಂದರೆಗಳನ್ನು ತಡೆಗಟ್ಟುವ ಸಲುವಾಗಿ ಹಾಗೂ ಉತ್ತಮ ಸೇವೆಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಒನ್ not eight ಆಂಬುಲೆನ್ಸ್ಗಳನ್ನು ರಸ್ತೆ ಅಪಘಾತಗಳ ಹಾಟ್ಸ್ಪಾಟ್ ಸ್ಥಳಗಳಲ್ಲಿ, ಹೆಚ್ಚಿನ ಜನಸಾಂದ್ರತೆ ಇರುವ ಪ್ರದೇಶಗಳಲ್ಲಿ ಉತ್ತಮ ಜನಸೇವೆ ನೀಡುವ ಸಲುವಾಗಿ ಕಾಯ್ದಿರಿಸಲಾಗಿದೆ ಎಂದು ಇ ಎಂ ಆರ್ I ಸಂಸ್ಥೆಯ ಪ್ರೋಗ್ರಾಂ ಮ್ಯಾನೇಜರ್ ಆಸಿಫ್ ರವರು ಮತ್ತು ರೀಜನಲ್ ಮ್ಯಾನೇಜರ್ ಶ್ರೀಯುತ ಯತೀಶ್ ರವರು ಮತ್ತು ಜಿಲ್ಲಾ ವ್ಯವಸ್ಥಾಪಕರಾದಂತಹ ಶ್ರೀಯುತ ಗೋವಿಂದರಾಜ್ ಸಿವೋರವರು ತಿಳಿಸಿಕೊಟ್ಟಿದ್ದಾರೆ. ಏನೇ ಹೇಳಿ, ಯಾರಿಗೂ ಕೆಟ್ಟದಾಗೋದು ಬೇಡ, ಎಲ್ಲರಿಗೂ ಒಳ್ಳೆಯದೇ ಆಗಲಿ. ಆದಷ್ಟು ಯಾರು ಒನ್ not eight ಆಂಬುಲೆನ್ಸ್ನ ಉಪಯೋಗ ಪಡೆಯದೇ ಇರಲಿ ಅಂತಲೇ ಕೇಳ್ಕೊಳ್ತೀವಿ. ಬಟ್ ಈ Ambulance ಸಂಸ್ಥೆಯ ಸೇವಾ ಮನೋಭಾವವನ್ನು ನಿಜಕ್ಕೂ ಮೆಚ್ಚಬೇಕು ಕಣ್ರಿ. ತಮ್ಮ ಕುಟುಂಬಗಳನ್ನು ಬಿಟ್ಟು ಸಾರ್ವಜನಿಕರ ತುರ್ತು ಪರಿಸ್ಥಿತಿಗಳಲ್ಲಿ ಆಪದ್ಬಾಂಧವನಾಗಿ ಬಂದು ಸಹಕರಿಸ್ತಾರಲ್ಲ, ಅದು ನಿಜಕ್ಕೂ ಒಪ್ಪುವಂತಹ ಕೆಲಸ.
ಸಾರ್ವಜನಿಕರಿಗೆ ಉಪಯೋಗವಾಗಲಿ ಅಂತ ಈ ರೀತಿ ಮುಂಜಾಗ್ರತೆ ವಿಡಿಯೋ ಮಾಡಲು ಪ್ರೇರೇಪಿಸಿದ ಮಾನ್ಯ E M R I ಅಂದರೆ ಎಮರ್ಜೆನ್ಸಿ ಮ್ಯಾನೇಜ್ಮೆಂಟ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ green health service ಸಂಸ್ಥೆಗೆ ನಮ್ಮ ಎಲ್ಲ ಸಾರ್ವಜನಿಕರ ಕಡೆಯಿಂದ ಮತ್ತು ಆರಾಧ್ಯಾಸ್ ಟಿವಿಯ ಕಡೆಯಿಂದ ಕೃತಜ್ಞತಾಪೂರ್ವಕ ಧನ್ಯವಾದಗಳು. ವಂದನೆಗಳೊಂದಿಗೆ ಸುನೀಲಾರಾಧ್ಯ.